ಇವತ್ತು ಏನು ಅಫ್ಕೋರ್ಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಯ್ಕೆ ಆಗಲಿಕ್ಕೆ ಮೂಲ ಪಾತ್ರ ವಹಿಸಿದಂತಹ ಏನು ದಲಿತ ಸಮೂಹ ಇತ್ತು ಕರ್ನಾಟಕ ರಾಜ್ಯದಲ್ಲಿ, ಇವತ್ತು ಅವರು ಹಲವಾರು ವಿಚಾರಗಳೆಲ್ಲ ಹಲವು ವಿಭಿನ್ನವಾಗಿ ಹೋರಾಟ ಮಾಡ್ತಿದ್ದಾರೆ. ನಾವು ಸಾರಾಸಗಟಾಗಿ ಹೇಳಬೇಕು ಅಂತಂದರೆ, ಅವರ ಮತಕ್ಕೆ ಮತ ಪಡೆದಂಥ ಕಾಂಗ್ರೆಸ್ ಪ ಸರ್ಕಾರ ಇವತ್ತು ಅವ್ರ ವಿರುದ್ಧವಾಗಿ ನಮ್ಮ ಜಿಲ್ಲೆಯಲ್ಲಿ ಕಡ ನೂರಕ್ಕೆ ನೂರು ಕಣ್ಣಿಗೆ ಗೋಚರ ಆಗೋ ಹಾಗೆ ಕೆಲಸ ಮಾಡ್ತಾ ಇದೆ. ಭಾಳ ಸಿಂಪಲ್ ಇಶ್ಯೂ, ತಮ್ಗೆ ಗೊತ್ತಿದೆ. ದಿನ ದಿನ ಬೆಳೆದ ಹಾಗೆ ಭೂಮಿ ಎಲ್ಲರಿಗೂ ಸಿಕ್ಕುತ್ತೆ ಅಂತಕ್ಕಂಥ ವಾತಾವರಣದಲ್ಲಿ ಇವತ್ತು ಭೂಮಿ ಸಿಕ್ಕೋದೇ ದೊಡ್ಡ ಕಷ್ಟದ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ಒಂದು ಸೇಟ್ ಕೊಂಡ್ಕೊಳ್ಳಿಕ್ಕಾಗೋದಿಲ್ಲ. ಸರ್ಕಾರದ ಒಡೆತನದಲ್ಲಿ ಲಕ್ಷಾಂತರ ಎಕರೆ ಭೂಮಿ ಇದೆ. ಆದರೆ ಆ ಭೂಮಿಯನ್ನು ಇಲ್ದಿರೋ ಬಡವರಿಗೆ, ಅದರಲ್ಲೂ ಪ್ರಮುಖವಾಗಿ ದಲಿತರಿಗೆ ಹಂಚಿಕೆ ಆಗಬೇಕು ಅಂತೇಳಿ ನಮ್ಮ ಪಕ್ಷ ಹಲವಾರು ಹೋರಾಟಗಳನ್ನು ಮಾಡಿದೆ. ಈಗ ಆಸೆ ಇಟ್ಕೊಂಡಿದ್ದು ಏನಾರು ಮಾಡ್ತಾರೆ ಅಂತೇಳಿ ಇವತ್ತು ಆ ವಿಚಾರದಲ್ಲಿ ಅದರ ಪರ ಚಿಂತನೆ ಮಾಡೋದಕ್ಕೆ ಬದಲಾಗಿ ವಿರುದ್ಧವಾಗಿ ನಡ್ಕತ್ತಿದ್ದಾರೆ. ಅಚ್ಚಡು ಮನೆ ಅಂತೇಳಿ ಬಸ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತೆ. ಅಲ್ಲಿ ಒಂದು ಎಕರೆ ಎಂಟು ಗುಂಟೆ ಜಾಗ, ಅಫ್ಕೋರ್ಸು ಭಾಳ ಒಳ್ಳೆಯ ಜಾಗನೇ ಅದು, ರಸ್ತೆ ಬದಿಯಲ್ಲಿರ್ತಕ್ಕಂಥ ಒಂದು ಬೆಲೆ ಬಾಳ್ತಕ್ಕಂಥ ಜಾಗ. ಜ ಹೋರಾಟ ಮಾಡಿದ್ರು ಅಲ್ಲಿರ್ತಕ್ಕಂಥ ದಲಿತ ಬಡವರು. ಅದನ್ನು ಅವ್ರಿಗೆ ನಮಗೆ ವಾಸ ಆಶ್ರಯ ಸಮಿತಿಗೆ ಅದನ್ನು ಮೀಸಲಿಟ್ಟು ನಮ್ಗೆ ಹಂಚಿಕೆ ಮಾಡಿ ಅಂತೇಳಿ ಎಲ್ಲ ಹಂತದ ವರದಿಗಳು ಸಹ ತಹಸೀಲ್ದಾರ್, ರೆವಿನ್ಯೂ ಇನ್ಸ್ಪೆಕ್ಟ್ರು, ಅಸಿಸ್ಟೆಂಟ್ ಕಮಿಷನರು ಎಲ್ಲರೂ ಸಹ ಆ ಜಾಗವನ್ನು ಆಶ್ರಯ ಸಮಿತಿಗೆ ಮೀಸಲಿಡಬೇಕು ಅಂತೇಳಿ ಪ್ರಸ್ತಾವನೆಯನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ದಾರೆ. ಅದು ಯೋಗ್ಯವಾದ ಜಾಗ, ಅದನ್ನು ಕೊಡಬೇಕು ಅಂತೇಳಿ ಅಂತ. ಆದರೆ ಜಿಲ್ಲಾಧಿಕಾರಿಗಳು ಆ ಜ ಅದನ್ನು ಆ ಪ್ರಸ್ತಾವನೆಯನ್ನು ತಡೆ ಹಿಡಿದು ಇಟ್ಕೊಂಡು ಕೂತಿದ್ದಾರೆ. ನಮಗಿರೋ ಮಾಹಿತಿ ಪ್ರಕಾರ ಅದಕ್ಕೆ ಜಿಲ್ಲಾಧಿಕಾರಿಗಳು ಆ ಪ್ರಸ್ತಾವನೆಯನ್ನು ತಡೆ ಹಿಡಿಯೋದಕ್ಕೆ ಅಲ್ಲಿಯ ಕ್ಷೇತ್ರದ ಶಾಸಕರ ಚಿತಾವಣೆ. ಯಾಕೆಂದರೆ ಆ ಚಳುವಳಿ ಪ್ರಾರಂಭ ಆದಾಗ ಪತ್ರಿಕೆಗಳೆಲ್ಲ ಬಂದಿತ್ತು. ಅಲ್ಲಿರ್ತಕ್ಕಂಥ ಪಟ್ಟಭದ್ರ ಶಕ್ತಿಗಳು, ಅಂದರೆ ಯಾರು ಲ್ಯಾಂಡ್ ಓನರ್ಸ್ಗಳಿದ್ದಾರೆ ಅವರು ಇದು ಬಹಳ ಒಳ್ಳೆ ಜಾಗ, ನಮ್ಗೆ ಆಟದ ಮೈದಾನಕ್ಕೆ ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಅಂತೇಳಿ ಚಳುವಳಿಯಗಾರರ ವಿರುದ್ಧ ಹೊಡೆದಾಟಕ್ಕೆ ಬಂದಿದ್ರು. ಬಾವುಟವನ್ನು ಕಿತ್ತು ಹೊಡೆದಾಟಕ್ಕೆ ಬಂದು ಇಬ್ಬರ ಮೇಲೂ ಕ್ರಿಮಿನಲ್ ಕೇಸ್ ಆಗಿತ್ತು. ಅವರಲ್ಲೂ ತಲೆ ಹೊಡೆತ ಬಿದ್ದಿತ್ತು, ಇವರಲ್ಲೂ ತಲೆ ಹೊಡೆತ ಬಿದ್ದಿತ್ತು. ಅಲ್ಲಿಯ ಬೆಳೆಗಾರರು ಅಂದರೆ ಬಟ್ಟ ಯಾರು ಇವತ್ತು ಆಸ್ತಿ ಹೊಂದಿರ್ತಕ್ಕಂಥವ್ರು ಇದ್ದಾರೆ ಅವರ ಒತ್ತಡಕ್ಕೆ ಮಾಡೋದು, ಅವರ ಪರವಾಗಿ, ಶ್ರೀಮಂತರ ಪರವಾಗಿ ಇವತ್ತು ಮೂಡಿಗೆರೆ ಕ್ಷೇತ್ರದ ಶಾಸಕಿ ಕೆಲಸ ಮಾಡ್ತಿರೋದ್ರಿಂದಾಗಿ ಇವತ್ತು ಬಡವರು, ದಲಿತರು ಇವತ್ತು ಅವರ ಹಕ್ಕುಗಳಿಂದ ವಂಚಿತರಾಗ್ತಿದ್ದಾರೆ.
Isiri Today, voice of democracy.